ಬೆಲೆ ಏರಿಕೆಯಿಂದ ಜನತೆ ಕಂಗಾಲು, ಹೋರಾಟದ ಎಚ್ಚರಿಕೆ. ಬಂಗಾರಪೇಟೆ: ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡುವ ಮೂಲಕ ಜನವಿರೋಧಿ ಎಂದು ಮತ್ತೊಮ್ಮೆ ಸಾಬೀತುಪಡಿಸಿದೆ. ಈಗಾಗಲೇ ಕಾಂಗ್ರೆಸ್ ಸರ್ಕಾರದ ಆಡಳಿತದಿಂದ ಕಂಗಾಲಾಗಿದ್ದಾರೆ. ಸರ್ಕಾರ ಬೆಲೆ ಏರಿಕೆ ಹಿಂಪಡೆಯದಿದ್ದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಡಿ.ವಿ.ಮಹೇಶ್ ಎಚ್ಚರಿಕೆ ನೀಡಿದರು.
ಪಟ್ಟಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳ ಮೂಲಕ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ಪರೋಕ್ಷವಾಗಿ ಜನರಿಗೆ ಮೋಸ ಮಾಡುತ್ತಾ ಜನವಿರೋಧಿ ಸರ್ಕಾರವಾಗಿ ಆಡಳಿತ ನಡೆಸುತ್ತಿದೆ. ರಾಜ್ಯದ ಅಭಿವೃದ್ಧಿಗೆ ಇಟ್ಟ ಸಾವಿರಾರು ಕೋಟಿ ಹಣ ದುರ್ಬಳಕೆ ಮಾಡಿಕೊಂಡು ಅನ್ಯಾಯ ಮಾಡಿದ್ದಾರೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾದ ನಂತರ ಭಾರೀ ಪ್ರಮಾಣದಲ್ಲಿ ವಿದ್ಯುತ್ ದರ, ರೆವಿನ್ಯೂ ಸ್ಟ್ಯಾಂಡ್ ದರ, ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಳ ಮಾಡುವುದರ ಮೂಲಕ ಪರೋಕ್ಷವಾಗಿ ರಾಜ್ಯದ ಜನರಿಂದ ಹಣ ವಸೂಲಿ ಮಾಡಿ ಹಗಲು ದರೋಡೆ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿದರು.
ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಏನಿದೆ ಅದು ಜನ ವಿರೋಧಿ ಸರ್ಕಾರ ಅಂತ ಮತ್ತೊಮ್ಮೆ ಸಾಬೀತು ಮಾಡೋದಕ್ಕೆ ನಿನ್ನೆ ಪೆಟ್ರೋಲ್ ಮತ್ತು ಡೀಸೆಲ್ನ ಸೆಸ್ನ ಜಾಸ್ತಿ ಮಾಡಿ ನಮ್ಮ ಸಾರ್ವಜನಿಕರಿಗೆ ಮತ್ತು ವೆಹಿಕಲ್ಸು ಸವಾರಗಾರರಿಗೆ ಹೊರೆ ಆಗೋ ಥರ ಮಾಡಿದ್ದಾರೆ. ಸೆಸ್ನ ಸುಮಾರು 3 ರೂಪಾಯಿ ಜಾಸ್ತಿ ಆಗುವಷ್ಟು ಪೆಟ್ರೋಲ್ ಮೇಲೆ ಮತ್ತು 3 ರೂಪಾಯಿ ಡೀಸೆಲ್ ಮೇಲೆ ನಿನ್ನೆ ಜಾಸ್ತಿ ಮಾಡಿದ್ದಾರೆ. ಈ ಸರ್ಕಾರ ಬಂದು ಒಂದು ವರ್ಷ ಆಗಿದೆ. ಗ್ಯಾರಂಟಿಗಳನ್ನ ತೋರಿಸಿ ಜನರ ಹತ್ರ ಓಟ್ ತಗೊಂಡಂತೆ ಸರ್ಕಾರ ಇಂಡೈರೆಕ್ಟಾಗಿ ಜನರಿಗೆ ಮೋಸ ಮಾಡೋ ಕೆಲಸವನ್ನು ಮಾಡ್ತಿದೆ. ಒಂದು ವರ್ಷದಲ್ಲಿ 2 ಬಾರಿ ಸೆಸ್ನ ಜಾಸ್ತಿ ಮಾಡಿದ್ದಾರೆ, ಪೆಟ್ರೋಲ್ ಮತ್ತು ಡೀಸೆಲ್ನ ಜಾಸ್ತಿ ಮಾಡಿದ್ದಾರೆ. ಇದನ್ನು ನಾವು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಖಂಡಿಸ್ತೀವಿ. ಇವತ್ತು ಈ ಸರ್ಕಾರ ಬಂದಾದ ಮೇಲೆ ಏನು ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಏನು ಡೆವಲಪ್ಮೆಂಟ್ಸ್ಗಂಟ ಹಣ ಇತ್ತು ಅದನ್ನೆಲ್ಲನೂ ವೆಲ್ಫೇರ್ ಸ್ಕೀಮ್ಸ್ ಕೊಟ್ಟು ಗ್ಯಾರಂಟಿನಲ್ಲಿ ಹೆಸರಲ್ಲಿ ನಾವು ಜನರಿಗೆ ಫ್ರೀಯಾಗಿ ಕೊಡ್ತೀವಿ ಅಂತೇಳಿ ಇಂಡೈರೆಕ್ಟಾಗಿ ಜನರಿಂದ ದರೋಡೆ ಮಾಡೋಂಥ ಕೆಲಸ ಮಾಡ್ತಿದ್ದಾರೆ. ಸರ್ಕಾರ ಅಸ್ತಿತ್ವಕ್ಕೆ ಬಂದಾದ ಮೇಲೆ ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ, ಮತ್ತು ವಿದ್ಯುತ್ ಶಕ್ತಿ ಬಿಲ್ ಜಾಸ್ತಿ ಮಾಡಿದ್ದಾರೆ, ಬಸ್ ದರ ಜಾಸ್ತಿ ಮಾಡಿದ್ದಾರೆ. 20 ರೂಪಾಯಿಗೆ ಬಾಂಡ್ ಸಿಗ್ತಾ ಇತ್ತು, ಇವತ್ತು 100 ರೂಪಾಯಿ ಕೊಡಬೇಕಾಗಿದೆ ಬಾಂಡು. ಎಲ್ಲನೂ ಜಾಸ್ತಿನೇ ಮಾಡ್ಕೊಂಡು ಹೋಗ್ತಿದ್ದಾರೆ. ಇವತ್ತು ಅವ್ರದ್ದೇ ಶಾಸಕರು ಈ ಪಾರ್ಲಿಮೆಂಟ್ ಎಲೆಕ್ಷನ್ ಆದಮೇಲೆ ಹೇಳ್ತಾ ಇದ್ದಾರೆ, ನಿಮ್ಮ ವೆಲ್ಫೇರ್ ಸ್ಕೀಮ್ಸ್ ಕೊಡ್ತಾ ಇರೋದು, ಗ್ಯಾರಂಟಿಗೆ ಹಣ ಕೊಡ್ತಾ ಇರೋದು ನಿಲ್ಲಿಸಿ ನಮ್ಮ ಕ್ಷೇತ್ರಕ್ಕೆ ಅನುದಾನ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅವ್ರದ್ದೇ ಶಾಸಕರು ಇವತ್ತು ಆ ಮುಖ್ಯಮಂತ್ರಿಗಳ ಮೇಲೆ ಮತ್ತು ಡೆಪ್ಯೂಟಿ CM ಮೇಲೆ ಇವತ್ತು ಹೊರೆ ಪ್ರೆಷರ್ ಹಾಕ್ತಿದ್ದಾರೆ, ನೀವು ಗ್ಯಾರಂಟಿಗಳು ಕೊಡ್ತಾರೋ ಅನುದಾನ ನಿಲ್ಲಿಸಿ ನಮ್ಮ ಕ್ಷೇತ್ರಗಳ ಅನುದಾನ ಕೊಡಬೇಕು ಅಂತ. ಇವತ್ತು ಯಾವುದೇ ಕ್ಷೇತ್ರದಲ್ಲೂ ಕೂಡ ಏನೂ ಕೆಲಸಗಳು ನಡೀತಾ ಇಲ್ಲ. ಬೇರೆ ನಾವು ಗ್ಯಾರಂಟಿಗಳಂತ ಹೇಳ್ಬಿಟ್ಟು ಇವತ್ತು ಮತ್ತೆ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಜನಕ್ಕೆ ಮಣ್ಣು ಮುಚ್ಚುವಂಥ ಕೆಲಸ ಮಾಡೋಕ್ಕೆ ಹೋದರು. ಇವತ್ತು ಜನ ಅವ್ರಿಗೆ ಪಾಠ ಕಲಿಸಿದ್ದಾರೆ. ಇವತ್ತು ಇಲ್ಲಿಯೂ ಕೂಡ 28ಕ್ಕೆ 19 ಸೀಟ್ನ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು JDS ಇಲ್ಲಿ ಗೆದ್ದಿದೆ.
ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಇವತ್ತು ಚಾರ್ಜ್ ತಗೊಂಡಿದ್ದಾರೆ. ಮಲ್ಲೇಶ್ ಬಾಬು ಅವರು ಈ ಕ್ಷೇತ್ರದಲ್ಲಿ ಎರಡು ಬಾರಿ ವಿಧಾನಸಭೆಗೆ ಸೋತು, ಎರಡು ಬಾರಿ ವಿಧಾನಸಭೆಗೆ ಸೋತು ಇವತ್ತು ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಗೆದ್ದಿದ್ದಾರೆ. ನಮ್ಮ ಬಂಗಾರಪೇಟೆ ಶಾಸಕರು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಿದ್ರು, ಇಲ್ಲಿ ಅನುಕಂಪ ಕೆಲಸ ಮಾಡಿದೆ ಅಂತ. ನಾನು ಅದನ್ನು ಒಪ್ಪೋದಿಲ್ಲ. ಅನುಕಂಪ ಅಲ್ಲ, ಶಾಸಕರ ಜನವರ ವಿರೋಧಿ ಇವತ್ತು ನಮಗೆ ಕೆಲಸ ಮಾಡಿದೆ. ಒಂದೇ ವರ್ಷದಲ್ಲಿ ಶಾಸಕರಿಗೆ ನಾವು ಅವಕಾಶ ಕೊಟ್ಟಿದ್ದೀವಿ ಅಂತ ಜನ ಇವತ್ತು ತಿರಸ್ಕಾರ ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಮತ್ತು JDS ಪಕ್ಷ ಒಟ್ಟಾಗಿ ಹೋದರೆ ರಿಸಲ್ಟ್ ಏನು ಬರುತ್ತೆ ಅಂತ ಮೊನ್ನೆ ನಮ್ಮ ಕ್ಷೇತ್ರದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಸುಮಾರು 28,000ಕ್ಕೂ ಹೆಚ್ಚು ಮತಗಳನ್ನ ಮೆಜಾರಿಟಿ ಕೊಟ್ಟು ಮಲ್ಲೇಶ್ ಬಾಬು ಅವ್ರನ್ನ ಇಲ್ಲಿ ಗೆಲ್ಲಿಸುವಂಥ ಕೆಲಸ ಮಾಡಿದ್ದಾರೆ. ತಮಗೆಲ್ಲ ಗೊತ್ತೇ ಇದೆ, ನರೇಂದ್ರ ಮೋದಿ ಅವರು 10 ವರ್ಷ ಯಶಸ್ವಿಯಾಗಿ ಕೆಲಸ ಮಾಡಿ ಇವತ್ತು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡ್ತಿದ್ದಾರೆ. ಅವರ ಆಡಳಿತದಲ್ಲಿ ನಮ್ಮ ರಾಜ್ಯಕ್ಕೆ 5 ಮಂತ್ರಿಗಳನ್ನ ಕೊಟ್ಟಿದ್ದಾರೆ.